Hi friends, welcome back to my YouTube channel. ನಮ್ಮ ಹಿಂದಿನ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆಗೆ ಯಾವುದೆಲ್ಲ ಸೂಪರ್ ಫುಡ್ಗಳನ್ನು ಸೇವಿಸಬಹುದು, ಯಾವುದನ್ನೆಲ್ಲ ಸೇವಿಸೋದ್ರ ಮೂಲಕ ಥೈರಾಯ್ಡ್ನ ಪ್ರಮಾಣವನ್ನು ಕಮ್ಮಿ ಮಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆ ಇರುವವರು ಯಾವುದೆಲ್ಲ ಆಹಾರಗಳನ್ನು ಸೇವಿಸಬಾರ್ದು, ಯಾವ ಆಹಾರ ಥೈರಾಯ್ಡ್ನ ಸಮಸ್ಯೆ ಉಲ್ಬಣಿಸಲು ಕಾರಣವಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ಕ್ಯಾಬೇಜ್ ಹಾಗೂ ಹೂಕೋಸು. ಕ್ಯಾಬೇಜ್ ಹಾಗೂ ಹೂಕೋಸು ಅಧಿಕವಾದ ಫೈಬರ್ ಹೊಂದಿದೆ. ಇವುಗಳ ಹಸಿ ಸೇವನೆ ಥೈರಾಯ್ಡ್ ಸಮಸ್ಯೆಯನ್ನು ಇನ್ನೂ ಹೆಚ್ಚಾಗಿಸುತ್ತೆ. ಆದ್ರಿಂದ ಥೈರಾಯ್ಡ್ ಸಮಸ್ಯೆ ಇರುವವರು ಈ ತರಕಾರಿಗಳನ್ನು ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೆಯದು. ಅಧಿಕವಾದ ಕಾಫಿ ಸೇವನೆ. ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಳ್ಳುವಂತಹ ಪೇಷಂಟ್ಸ್ ಯಾರಿದ್ದಾರೆ ಅವರು ಕಾಫಿಯನ್ನು ಹೆಚ್ಚಾಗಿ ಕುಡಿಯೋದ್ರಿಂದ ಕೂಡ ಥೈರಾಯ್ಡ್ನ ಪ್ರಮಾಣ ಹೆಚ್ಚಾಗತ್ತೆ. ಇನ್ನು ಟ್ಯಾಬ್ಲೆಟನ್ನು ಕಾಫಿ ಜೊತೆ ಕುಡಿಯೋ ಅಭ್ಯಾಸ ಏನಾದರೂ ಮಾಡಿಕೊಂಡಿದ್ರೆ ಅದನ್ನು ಈ ಕೂಡಲೇ ನಿಲ್ಲಿಸೋದು ಉತ್ತಮ. ಚಾಕ್ಲೇಟ್ ಹಾಗೂ ಕೇಕ್. ಚಾಕ್ಲೇಟ್ ಹಾಗೂ ಕೇಕ್ ಯಾವುದೇ ಪೋಷಕಾಂಶ ಇಲ್ಲದೆ ಬರೀ ಕ್ಯಾಲೋರಿಗಳನ್ನು ಹೊಂದಿರೋದ್ರಿಂದ ಥೈರಾಯ್ಡ್ನ ಸಮಸ್ಯೆ ಇರುವವರು ಇದನ್ನು ತಿನ್ನದೇ ಇರೋದು ತುಂಬಾ ಒಳ್ಳೆಯದು. ಸೋಯಾ ಸೇವನೆ. ಸೋಯಾ ಸೇವನೆ ಥೈರಾಯ್ಡ್ ಔಷಧಿಯನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಅಡ್ಡಿಪಡಿಸೋದ್ರಿಂದ ಸೋಯಾ ಪದಾರ್ಥಗಳಿಂದ ಥೈರಾಯ್ಡ್ ಪೇಷಂಟ್ಸ್ ಆದಷ್ಟು ದೂರವಿರಬೇಕು. ಸೋಯಾ ಉತ್ಪನ್ನಗಳನ್ನು ಸಹ ಸೇವಿಸಬಾರ್ದು. ಮದ್ಯಪಾನ. ಆಲ್ಕೋಹಾಲ್ ಸೇವನೆ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನ್ ಮಟ್ಟದ ಮೇಲೆ ಹಾನಿಯನ್ನುಂಟು ಮಾಡೋದ್ರಿಂದ ಆಲ್ಕೋಹಾಲ್ ಸೇವನೆಯಿಂದ ದೂರವಿರೋದು ಉತ್ತಮ. ಹಸಿ ಈರುಳ್ಳಿಯನ್ನ ಅತಿಯಾಗಿ ತಿನ್ನುವ ಅಭ್ಯಾಸವಿದ್ದರೆ ಅದು ಕೂಡ ಥೈರಾಯ್ಡ್ ಸಮಸ್ಯೆ ಹೆಚ್ಚಿಸಲು ಕಾರಣವಾಗುತ್ತೆ. ಹಾಗಾಗಿ ಈರುಳ್ಳಿಯನ್ನ ಹಸಿಯಾಗಿ ತಿನ್ನುವ ಅಭ್ಯಾಸದಿಂದ ದೂರವಿರಬೇಕಾಗತ್ತೆ. ಗ್ಲೂಟೆನ್ ಅಂಶ ಅಧಿಕವಿರುವ ಪದಾರ್ಥಗಳು. ಗ್ಲೂಟೆನ್ ಅಂಶ ಅಧಿಕವಿರುವ ಪದಾರ್ಥಗಳನ್ನು ಸೇವಿಸೋದ್ರಿಂದ ಥೈರಾಯ್ಡ್ ಸಮಸ್ಯೆ ಅಧಿಕವಾಗತ್ತೆ. ಗೋಧಿ, ಬ್ರೆಡ್ನಂತಹ ಪದಾರ್ಥಗಳಲ್ಲಿ ಗ್ಲೂಟೆನ್ ಅಂಶ ತುಂಬಾನೇ ಜಾಸ್ತಿ ಇರುತ್ತೆ. ಹಾಗಾಗಿ ಇಂತಹವುಗಳ ಸೇವನೆಯನ್ನ ನಿಲ್ಲಿಸೋದು ಉತ್ತಮ. ಸಕ್ಕರೆ ಹಾಗೂ ಸಕ್ಕರೆಯ ಉತ್ಪನ್ನಗಳು. ಸಕ್ಕರೆ ಹಾಗೂ ಸಕ್ಕರೆಯಿಂದ ಮಾಡಿದಂತಹ ಸಿಹಿ ತಿಂಡಿಗಳನ್ನು ಸೇವಿಸೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಉಂಟಾಗುತ್ತೆ. ಇದು ಥೈರಾಯ್ಡ್ ಬರಲು ಸಹ ಕಾರಣವಾಗುತ್ತೆ. ಹಾಗಾಗಿ ಆದಷ್ಟು ಸಕ್ಕರೆ ಹಾಗೂ ಸಕ್ಕರೆಯ ಉತ್ಪನ್ನಗಳನ್ನು ಥೈರಾಯ್ಡ್ ಪೇಷಂಟ್ಸ್ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.